ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ವೈದ್ಯಕೀಯ ವಿದ್ಯಾರ್ಥಿನಿ ananya bhat ಮಿಸ್ಸಿಂಗ್ ಕೇಸ್ಗೆ ಸಂಬಂಧಪಟ್ಟಂತೆ ಸುಳ್ಳು ಕೇಸ್ ನೀಡಿ SIT ದಾರಿ ತಪ್ಪಿಸ್ತಾ ಇದ್ದಾರಾ sujatha bhat? ಈಗ ಶಾಕ್ ಎದುರಾಗಿದೆ. ಯಾಕಂತ ಹೇಳಿದ್ರೆ sujatha bhat ಎಲ್ಲ ಹೇಳಿದ ಬುರುಡೆ, ಒಂದೊಂದೇ ಒಂದೊಂದೇ ಮುಖವಾಡಗಳು ಕಳಚಿ ಬೀಳ್ತಾ ಇದ್ದಾವೆ. ದಾರಿ ತಪ್ಪಿಸಿದ್ರು SIT ಅವ್ರದ್ದು. SIT ಅವ್ರದ್ದು ಅಷ್ಟೇ ಅಲ್ರಿ, ರಾಜ್ಯದ ಜನರ ದಾರಿ ತಪ್ಪಿಸಿದ್ದಾರೆ ಇವರು. ಇವತ್ತೇ ಸುಜಾತಾ ಭಟ್ರನ SIT ಬಂಧನ ಮಾಡುತ್ತಾ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ದಾಖಲೆಯನ್ನ ಒದಗಿಸೋಕೆ sujatha bhat ವಿಫಲರಾಗಿದ್ದಾರೆ. ಹಾಗಾಗಿ ಯಾವ ಕ್ಷಣದಲ್ಲಿ ಬೇಕಾದರೂ ಕೂಡ ಬಂಧನ ಮಾಡಬಹುದು. ನಾವು ಯಾರ್ದೋ ಮೇಲೆ ಒಂದು ಆರೋಪ ಮಾಡ್ತೇವೆ ಅಂತ ಹೇಳಿದ್ರೆ ಅದಕ್ಕೆ ಪೂರಕವಾದಂತಹ ದಾಖಲೆಗಳು ಬೇಕಾಗುತ್ತೆ. ಕಾನೂನಲ್ಲಿ ಅದಕ್ಕೆ ಅವಕಾಶಗಳಿಲ್ಲ. ಫ್ರೀಡಮ್ ಆಫ್ ಸ್ಪೀಚ್ ಬೇರೆ, ಆದರೆ ಒಂದು ಕೊಲೆ, ಒಂದು ಅತ್ಯಾಚಾರ ಆಗಿದೆ, ಈ ರೀತಿ ಆರೋಪವನ್ನು ಹೊರಿಸೋದು ಬೇರೆ. ananya bhat ಒಂದು ಪಾತ್ರವನ್ನ ಸೃಷ್ಟಿ ಮಾಡಿ ಅದಕ್ಕೆ ಜೀವ ತುಂಬಿ ಅದರ ಜೊತೆಗೆ ಮಿಸ್ಸಿಂಗ್ ಆಗಿದ್ದಾಳೆ ಅಂಥೇಳಿ ಕಥೆಯನ್ನ ಕಟ್ಟಿ ಅದರ ಹಿಂದೆ ಸೂತ್ರಧಾರಿಗಳು ಬೇರೆ ಇದ್ದಾರೆ, ಸುಜಾತ ಭಟ್ಟು ಪಾತ್ರಧಾರಿ. ananya bhat ಅನ್ನುವಂಥ ಒಂದು ಕಥೆಯ ಸ್ಕ್ರಿಪ್ಟ್ ರೆಡಿ ಆಗಿದ್ದ ಹಾಗಾದ್ರೆ ಎಲ್ಲಿ ಅವ್ರಿಗೂ ಕೂಡ ಈಗ ಡವಡವ ಶುರುವಾಗಿದೆ. ಸ್ಕ್ರೀನ್ ಪ್ಲೇ ಆಗಿರ್ಬೋದು, ಸ್ಟೋರಿ ಆಗಿರ್ಬೋದು, ಆಕ್ಷನ್ ಕಟ್ ಹೇಳಿದಂಥವ್ರು ಬೇರೆ. ಇಲ್ಲಿ ದಾಳವಾಗಿ ಸುಜಾತಾ ಭಟ್ ಅವ್ರನ್ನ ಬಳಸ್ಕೊಂಡಂಗೆ ಕಾಣಿಸ್ತಾ ಇದೆ. ಯಾಕಂದ್ರೆ ಅವತ್ತು ವಾಸಂತಿ ಅವ್ರ ಫೋಟೋ ಒಂದು ಫೇಕ್ ರಿಲೀಸ್ ಮಾಡಿದ್ರು ಇವ್ರು. ಅವತ್ತೇ ಅನುಮಾನಗಳು ಬಂದಿತ್ತು, ಸುಜಾತಾ ಭಟ್ಟು ಬುರುಡೆ ಬಿಡ್ತಾ ಇದ್ದಾರೆ ಅಂತೇಳಿ. ಈಗ ಮಾಸ್ಕ್ ಮ್ಯಾನ್ ಅಲಿಯಾಸ್ ಚಿನ್ನಯ್ಯನನ್ನು ಹೆಂಗೆ ವಿಚಾರಣೆ ನಡೆಸ್ತಾ ನಡೆಸ್ತಾನೆ ಆತ ಕೊಡುವಂತ ಹೇಳಿಕೆಗಳು ಯಾವಾಗ ವಿರುದ್ಧ ದಿಕ್ಕಿನಲ್ಲಿ ಬಂದ್ವೋ ಅಥವಾ ಅದಕ್ಕೆ ಪೂರಕವಾದ ದಾಖಲೆಗಳು ಸಿಗಲಿಲ್ವೋ, ಆತ ಹೇಳೋದೆಲ್ಲ ಸುಳ್ಳು ಅಂತ ಗೊತ್ತಾಯ್ತು. ಹಾಗಾಗಿ ಕೋರ್ಟ್ ಅನುಮತಿ ಮೇರೆಗೆ ಆತನನ್ನ ಕಸ್ಟಡಿಗೆ ತೆಗೆದುಕೊಂಡ್ರು. ಅದೇ ಮಾದರಿಯಲ್ಲೇ ಸುಜಾತ ಭಟ್ಗೂ ಕಸ್ಟಡಿಗೆ ಪಡೆಯುವಂತಹ ಸಾಧ್ಯತೆಗಳಿದಾವೆ. ಅಂದ್ರೆ ಬಂಧನ ಆದ ಮೇಲೆ ಸುಜಾತ ಭಟ್ ಕಳೆದ 3 ದಿನಗಳಿಂದ ತಡ ಬಡಾಯಿಸ್ತಾ ಇದ್ದಾರಂತೆ ಹೇಳಿಕೆಯನ್ನ ಕೊಡ್ಲಿಕ್ಕೆ. ಯಾಕೆಂದ್ರೆ ananya bhat ಅನ್ನಂತಹ ಮಗಳು ಇದ್ರೆ ತಾನೇ ಹೇಳಕ್ಕೆ. ಇವರೇ ಹುಟ್ಟಿಸಿದಂತಹ ಕೂಸಿದು, ಅದಕ್ಕೆ ಎಲ್ಲವನ್ನೂ ಕೂಡ ಮಾಡಿ, ಅಂದ್ರೆ ಜೀವವನ್ನು ತುಂಬಿ ಧರ್ಮಸ್ಥಳಕ್ಕೆ ಹೋಗಿದ್ಲು ನನ್ನ ಮಗಳು, ಅಲ್ಲಿಂದ ಕಾಣೆ ಆದ್ಲು, ಆಕೆ ಅಸ್ಥಿ ಆದ್ರೂ ನನಗೆ ಹುಡುಕೊಡಿ ಅಂತೇಳಿ ಕಣ್ಣೀರು ಹಾಕೊಂಡು ಬಂದ್ರು ಸುಜಾತ ಭಟ್ಟು.
ಇಡೀ ರಾಜ್ಯವೇ ಮಮ್ಮಲ ಮರುಗ್ತು. ಅಯ್ಯೋ sujatha bhat ವಯಸ್ಸಾಗಿದೆ ತಾಯಿಗೆ, ಮಗಳು ಕಾಣೆಯಾಗಿದ್ದಾಳಂತೆ, ಆಕೆಗೆ ದಿಕ್ಕ್ಯಾರಿಲ್ಲ, ಹುಡುಕಿ ಕೊಡಿ, SIT ತನಿಖೆ ಮಾಡಿ, ಏನಾಗಿದೆಯೋ ಏನೋ, ಆ ಹೆತ್ತ ಕರಳು ಸಂಕಟ ಚುರ್ರು ಅನ್ನುತ್ತೆ ಅಂತ ಅಂದ್ರು ಎಷ್ಟೋ ಜನ. ಈಗ ನೋಡಿ ಯಾವ ಚುರ್ರು ಇಲ್ಲ, ಏನೂ ಇಲ್ಲ, ಕಥೆ ಎಲ್ಲ ಡ್ರಾಮಾಗಳು. sujatha bhat ಮತ್ತಷ್ಟು ಮಾಹಿತಿ ಆದಿತ್ಯ ನೀಡ್ತಾರೆ ನೇರ ಸಂಪರ್ಕದಲ್ಲಿ. ಆದಿತ್ಯ, sujatha bhat ಅವರು ಬುರುಡೆಯನ್ನ ಬಿಟ್ಟಿದ್ದಾರೆ ಅನ್ನೋದು ಬಹುತೇಕ ಸ್ಪಷ್ಟ ಆಗ್ತಾ ಇದೆ. ಈಗ ಮಾಸ್ಕ್ ಮ್ಯಾನ್ ಮಾದರಿಯಲ್ಲೇ sujatha bhat ಅವರನ್ನು ಕೂಡ ಬಂಧಿಸಿ ಅದಾದ ಮೇಲೆ ಅಧಿಕೃತವಾಗಿ ಕಸ್ಟಡಿಗೆ ಪಡೆಯುವಂತಹ ಸಾಧ್ಯತೆಗಳು ಏನಾದರೂ ಇದಾವ? ಜೊತೆಗೆ BNS ಸೆಕ್ಷನ್ಗಳನ್ನು ಕೂಡ sujatha bhat ಮೇಲೂ ಕೂಡ ಹಾಕಲಾಗುತ್ತಾ ಅನ್ನೋದು ಈಗ ನೋಡ್ತಾ ಹೋದ್ರೆ ಬೆಳವಣಿಗೆನ.
ಪ್ರಭು, ಹೌದು, ಈಗ ಮಾಸ್ಕ್ ಮ್ಯಾನ್ ಮಾದರಿಯಲ್ಲಿ sujatha bhat ಅವ್ರಿಗೂ ಕೂಡ ಸಂಕಷ್ಟ ಎದುರಾಗುವ ಎಲ್ಲಾ ಲಕ್ಷಣಗಳು ಕೂಡ ಕಾಣಿಸ್ತಾ ಇದೆ. ಸೊ ಅಧಿಕಾರಿಗಳ ವಿವೇಚನೆಗೆ ಬಿಟ್ಟಿದ್ದು ಇದು, ಅವರು ಯಾವ ಮಾದರಿಯ ಸೆಕ್ಷನ್ಗಳನ್ನ ಇವರ ವಿರುದ್ಧ ಹಾಕ್ತಾರೆ ಅಂತ. ಯಾಕಂದ್ರೆ 3 ದಿನದ ವಿಚಾರಣೆಯಲ್ಲಿ ಸೂಕ್ತ ದಾಖಲೆಯನ್ನ ನೀಡೋದಕ್ಕೆ sujatha bhat ಅವರು ಸಂಪೂರ್ಣವಾಗಿ ವಿಫಲರಾಗಿದ್ದಾರೆ. ತಾವು ಮಾಡಿರುವಂತಹ ಆರೋಪ ಒಂದ್ ಕಡೆ ಆದ್ರೆ ಆರೋಪವನ್ನ ಹಿಂತೆಗೆಯೋದಕ್ಕೆ ಕೊಟ್ಟ ಕಾರಣಕ್ಕೂ ಕೂಡ ಇವರ ಕೈಯಲ್ಲಿ ದಾಖಲೆ ಕೊಡೋದಕ್ಕೆ ಸಾಧ್ಯವಾಗ್ತಾ ಇಲ್ಲ ಅನ್ನುವಂತ ರೀತಿಯ ಮಾಹಿತಿ ಇದೆ. ಸೊ ಮೊನ್ನೆ ಮಾಡಿದಂತ ಆರೋಪ, ನನ್ನ ಮಗಳು ananya bhat 2003ರಲ್ಲಿ ಧರ್ಮಸ್ಥಳ ಗ್ರಾಮದಲ್ಲಿ ನಾಪತ್ತೆಯಾಗಿದ್ಲು, ಆಕೆಯ ಕೊಲೆ ಮತ್ತು ಅತ್ಯಾಚಾರವಾಗಿದೆ, ನನ್ನ ಮಗಳ ಒಂದು ಅಸ್ಥಿಯನ್ನಾದರೂ ತೆಗೆದುಕೊಡಿ ನನಗೆ ಅಂತ ಪೊಲೀಸ್ ಠಾಣೆಯ ಮೆಟ್ಟಿಲನ್ನ ಹತ್ತಿದ್ರು. ಆ ಬಳಿಕ ಒಂದೊಂದೇ ಕತೆಗಳು ಬಹಿರಂಗವಾಗ್ತಾ ಹೋಯಿತು. ಇದೆಲ್ಲವೂ ಕೂಡ ಕಟ್ಟುಕತೆ ಅನ್ನೋದಕ್ಕೆ ಸಾಕಷ್ಟು ಸಾಕ್ಷಿಗಳು ಲಭಿಸಿತ್ತು. ಇದಾದ ಬಳಿಕ ananya bhat ಅಂತ ಒಂದು ಫೋಟೋವನ್ನ ಕೂಡ ಅವರು ರಿಲೀಸ್ ಮಾಡಿದ್ರು. ನೋಡಕ್ ಹೋದ್ರೆ ಅದು ananya bhat ಅಲ್ಲ ಅನ್ನುವಂಥದ್ದು ಕೂಡ ಗೊತ್ತಾಗ್ತಾ ಹೋಯ್ತು. ಇಷ್ಟೊತ್ತಿಗಾಗ್ಲೇ SIT ಅವರು ಕೂಡ ಎಲ್ಲವೂ ಕೂಡ ಗಮನದಲ್ಲಿತ್ತು. ಆದ್ರೆ ಅವರು ಮಾತ್ರ ಇದ್ಯಾವುದಕ್ಕೂ ಕೂಡ ತಲೆ ಕೆಡಿಸಿಕೊಳ್ಳದೆ, ಇದ್ಯಾವುದಕ್ಕೂ ಕೂಡ ಪ್ರಭಾವಕ್ಕೆ ಒಳಗಾಗದೆ ನೇರವಾಗಿ sujatha bhat ಅವರನ್ನೇ ವಿಚಾರಣೆಗೆ ಹಾಜರಾಗುವಂತೆ ಸೂಚನೆಯನ್ನ ನೀಡಿದ್ರು. ಅದರಂತೆ sujatha bhat ಅವರು ವಿಚಾರಣೆಗೆ ಹಾಜರಾಗಿ ಇವತ್ತು ಮೂರನೇ ದಿನದ ವಿಚಾರಣೆ. ಈ ಮೂರನೇ ದಿನದ ವಿಚಾರಣೆಯಲ್ಲಿ ಬಹುಪಾಲು ಅವರು ಉತ್ತರಗಳನ್ನ ಕೊಡುವ ಬದಲು ಕಣ್ಣೀರಿನಲ್ಲೇ ಸಮರ್ಥನೆಯನ್ನ ಅಥವಾ ಪ್ರತಿಕ್ರಿಯೆಯನ್ನ ನೀಡೋದಕ್ಕೆ ಮುಂದಾಗಿದ್ದಾರೆ. ದಯವಿಟ್ಟು ನನ್ನ ಕೇಸನ್ನ ವಾಪಸ್ ಪಡೆದುಕೊಳ್ಳಿ, ನನ್ನಿಂದ ತಪ್ಪಾಗಿದೆ, ನಾನು ಕಟ್ಟಿರುವಂತದ್ದು ಕಟ್ಟುಕತೆ, ಬೇರೆಯವರ ಮಾತನ್ನ ನಂಬಿ ನಾನು ಕೆಟ್ಟೆ ಅನ್ನುವಂಥ ರೀತಿಯಲ್ಲಿ ಅನೇಕರ ವಿರುದ್ಧ ಆರೋಪ ಮಾಡಿದ್ದಾರೆ. ಈಗ ಚಿನ್ನಯ್ಯ ಕನ್ಫೆಸ್ ಮಾಡಿಕೊಳ್ಳುವ ಸಂದರ್ಭದಲ್ಲಿ ಯಾವ ರೀತಿ ಸೂತ್ರಧಾರಿಗಳು ಅಂತ ಮೆನ್ಷನ್ ಮಾಡಿದ್ರು, ಅದೇ ಮಾದರಿಯಲ್ಲಿ sujatha bhat ಕೂಡ ನಾವು ಬೇರೆಯವರ ಮಾತನ್ನ ಕೇಳಿ ಈ ತರ ನಿರ್ಧಾರಕ್ಕೆ ಬಂದೆ ಅನ್ನುವಂಥ ರೀತಿಯಲ್ಲಿ ಹೇಳ್ತಾ ಇದ್ದಾರೆ. ಮತ್ತು ನನಗೆ ಕೆಲವೊಂದಿಷ್ಟು ವೈಯಕ್ತಿಕ ದ್ವೇಷಗಳು ಇತ್ತು, ನೋವು ನಿಂದನೆಗಳು ಇತ್ತು, ನನ್ನ ಕುಟುಂಬಸ್ಥರ ವಿರುದ್ಧದ ಆಕ್ರೋಶಗಳು ಇತ್ತು, ಜಮೀನಿನ ವ್ಯಾಜ್ಯ ಇತ್ತು, ಇದರ ವಿರುದ್ಧ ಹೋರಾಟ ಮಾಡೋದಕ್ಕೆ ನನಗೆ ಇದೊಂದು ದಾರಿಯಾಗಬಹುದು ಅನ್ನುವಂಥ ಕಾರಣಕ್ಕೋಸ್ಕರ ಈ ಕಥೆಯನ್ನ ನಾನು ಹೇಳಿದೆ ಅನ್ನೋದ ರೀತಿಯಲ್ಲಿ.
ಆದ್ರೆ SIT ಅಧಿಕಾರಿಗಳು ಅವರಿಗೆ ಅವರ ವಯಸ್ಸಿಗೆ ಮರ್ಯಾದೆಯನ್ನ ಕೊಟ್ಟು ಈ ಪ್ರಕರಣ ಅಂದ್ರೆ ಏನು ವೈಯಕ್ತಿಕ ವ್ಯಾಜ್ಯ ಏನೋ ಅವ್ರು ಹೇಳಿದ್ರು, ಇದಕ್ಕೆ ಸಂಬಂಧಪಟ್ಟ ಹಾಗಾದ್ರೂ ದಾಖಲೆಗಳನ್ನ ಕೊಡಿ, ನಿಮ್ಮ ಕುಟುಂಬಸ್ಥರ ಬಗ್ಗೆ ಮಾಹಿತಿಯನ್ನ ನೀಡಿ ಅನ್ನುವಂಥ ರೀತಿಯಲ್ಲೂ ಕೂಡ ಕೇಳಿದ್ದಾರೆ ಅನ್ನುವಂಥ ಮಾಹಿತಿ ಇದೆ. ಆದ್ರೆ ಸುಜಾತಾ ಭಟ್ ಈ ಎಲ್ಲ ದಾಖಲೆಗಳನ್ನ ನೀಡೋದಕ್ಕೆ ವಿಫಲರಾಗಿದ್ದಾರೆ. ಈ ಕಾರಣದಿಂದ ಸುಜಾತಾ ಭಟ್ ಅವರನ್ನ ಕೂಡ ವಶಕ್ಕೆ ಪಡೆಯುವ ರೀತಿಯಲ್ಲಿ SIT ಅಧಿಕಾರಿಗಳು ಚಿಂತನೆಯನ್ನ ಮಾಡ್ತಾ ಇದ್ದಾರೆ. ಆದ್ರೆ ಸುಜಾತಾ ಭಟ್ ಅವರನ್ನ ಚಿನ್ನಯ್ಯನ ಮಾದರಿಯಲ್ಲಿ ವಶಕ್ಕೆ ಪಡಿತಾರ, ಅಂದ್ರೆ ನ್ಯಾಯಾಲಯಕ್ಕೆ ಹಾಜರುಪಡಿಸಲೇಬೇಕು. ಸೊ ಕಸ್ಟಡಿಗೆ ತೆಗೆದುಕೊಳ್ತಾರಾ ಅಥವಾ ಯಾವ ತರದ ಸೆಕ್ಷನ್ಗಳನ್ನ ಅವರ ವಿರುದ್ಧ ಹಾಕ್ತಾರೆ ಅಂತ. ಯಾಕಂದ್ರೆ ಚಿನ್ನಯ್ಯನ ಪ್ರಕರಣ ಮತ್ತು ಈ ಪ್ರಕರಣ ಏನಿದ್ರು ಯಾವುದೇ ರೀತಿಯ ಡಿಫರೆನ್ಸಸ್ ಇಲ್ಲ. ಆ ಚಿನ್ನಯ್ಯ ಪ್ರಕರಣದಲ್ಲೂ ಕೂಡ ಅಥವಾ ಒಂದು ಫೇಕ್ ಬುರುಡೆಯನ್ನ ತೆಗೆದುಕೊಂಡು ಬಂದು ಸುಳ್ಳು ಸಾಕ್ಷ್ಯವನ್ನ ತೆಗೆದುಕೊಂಡು ಬಂದು ಗಂಭೀರವಾದ ಆರೋಪವನ್ನ ಮಾಡಿದ ಒಂದು ದೊಡ್ಡ ಪ್ರಕರಣ, ಅಂದ್ರೆ ಇಡೀ ದೇಶದಾದ್ಯಂತ ಸಂಚಲನವನ್ನ ಸೃಷ್ಟಿ ಮಾಡುವಂತ ಒಂದು ಪ್ರಕರಣವನ್ನ ಕ್ರಿಯೇಟ್ ಮಾಡಿದ್ದ. ಅದೇ ಮಾದರಿಯಲ್ಲಿ ಸುಜಾತಾ ಭಟ್ ರವರು ಕೂಡ ಸುಳ್ಳು ಸಾಕ್ಷ್ಯವನ್ನ ಹೇಳಿದ್ರು, ಸುಳ್ಳು ಸಾಕ್ಷ್ಯವನ್ನ ಕ್ರಿಯೇಟ್ ಮಾಡಿದ್ರು, ಅದೇ ananya bhat ಫೋಟೋ. ಹಾಗಾಗಿ ಈ ಚಿನ್ನಯ್ಯ ಮತ್ತು ಸುಜಾತಾ ಭಟ್ ಅವರ ತನಿಖೆ ಪ್ಯಾರಲಲ್ ಆಗಿ ನಡೀತಾ ಇದೆ. ಸ್ಟಿಲ್ ಅದು ಬಂದು ಒಂದೇ ಪಾಯಿಂಟ್ ನಲ್ಲಿ ಮೀಟ್ ಆಗುವಂತ ಸಾಧ್ಯತೆ ಇದೆ. ಅದೇ ಸೂತ್ರಧಾರಿಗಳ ಪಾಯಿಂಟ್. ಯಾರು ಚಿನ್ನಯ್ಯನ ಸೂತ್ರಧಾರಿಗಳಂತ ಹೇಳಲಾಗ್ತಾ ಇತ್ತು ಅವರೇ ಇದರಲ್ಲೂ ಕೂಡ ಸೂತ್ರಧಾರಿಗಳು ಅಂತ ಸುಜಾತಾ ಭಟ್ ಈ ಹಿಂದೆ ಒಂದು ಸಂದರ್ಶನದಲ್ಲೂ ಕೂಡ ಹೇಳಿದ್ರು. ಗಿರೀಶ್ ಮಟ್ಟಣ್ಣನವರ್, ಜಯಂತ ಟಿ ಅವರ ಹೆಸರನ್ನ ಕೂಡ ಬಹಳ ಗಂಭೀರವಾಗಿ ಅವರು ಉಲ್ಲೇಖ ಮಾಡಿ ಆರೋಪಗಳನ್ನ ಕೂಡ ಮಾಡಿದ್ರು. ಸೊ ಇದಕ್ಕೆ ಸಂಬಂಧಪಟ್ಟ ಹಾಗೆ ಈಗ ವಿಚಾರಣೆ ನಡೀತಾ ಇದೆ. ಕೆಲವೇ ಕ್ಷಣಗಳಲ್ಲಿ SIT ಅವರನ್ನ ವಶಕ್ಕೆ ಪಡೆದು ನ್ಯಾಯಾಲಯಕ್ಕೆ ಹಾಜರುಪಡಿಸುವಂತ ಸಾಧ್ಯತೆಗಳು ಕೂಡ ಇದೆ ಪ್ರಭು.
ಅಂದ್ರೆ ಆದಿತ್ಯ, ಈಗ ಸುಜಾತ ಭಟ್ಗೆ ಸಾಕಾಗಿ ಹೋಗಿರ್ಬೋದು. ಯಾಕಂದ್ರೆ ಮಾಸ್ಕ್ ಮ್ಯಾನ್ದು ಕೂಡ ಅಲ್ಲಿ ಬುರುಡೆ ಏನು ಹೇಳಿದ ಅನ್ನೋದು ಕೂಡ ಈಗ ಇಡೀ ರಾಜ್ಯಕ್ಕೆ ಗೊತ್ತಾಯ್ತು. ಹಾಗೇನೆ ನಾನು ಕೂಡ ಆಲ್ರೆಡಿ ಲಾಕ್ ಆಗಿದ್ದೀನಿ ಅನ್ನುವಂಥದ್ದು ಕೂಡ ಸುಜಾತ ಭಟ್ಗೆ ಮನವರಿಕೆ ಆಯಿತು. ಇನ್ನೇನೇ ನಾನು ಸುಳ್ಳು ಕತೆಗಳನ್ನ ಕಟ್ಟಿದ್ರು ಕೂಡ ಯಾವುದೂ ವರ್ಕೌಟ್ ಆಗಲ್ಲ ಅಂಥೇಳಿ, ಆ ಗ್ಯಾಂಗು ಬೇಡ, ಸವಾಸನು ಬೇಡ, ನನ್ನ ಇಲ್ಲಿಗೆ ಮುಕ್ತಿ ಕೊಟ್ಟು ಬಿಡಿ ಅಂಥೇಳಿ ಈ ರೀತಿ ಗೋಗರಕ್ಕೆ ಶುರು ಮಾಡಿದ್ದಾರಂತೆ. ಹಾಗಾಗಿನೇ ಎಲ್ಲೋ ಒಂದು ಕಡೆ ಮಾನಸಿಕವಾಗಿಯೂ ಕೂಡ ಮಾಧ್ಯಮಗಳ ಪ್ರಶ್ನೆಗಳಾಗಿರ್ಬೋದು, SIT ವಿಚಾರಣೆ ಆಗಿರ್ಬೋದು ಮತ್ತು ಅವರ ಹಿಂದೆ ಇರುವಂತಹ ಗ್ಯಾಂಗ್ನ ಒತ್ತಡ ಆಗಿರ್ಬೋದು, ನೊಂದು ಹೋಗಿದ್ದಾರಾ ಅಂತ ಹೇಳಿ.
ಪ್ರಭು ಹೌದು, ಯಾಕಂದ್ರೆ ಇಲ್ಲಿ ಎಷ್ಟೇ ಬುದ್ಧಿವಂತರಾಗಿದ್ರು ಕೂಡ ಒಂದನ್ನ ಅರ್ಥ ಮಾಡ್ಕೋಬೇಕಾಗಿತ್ತು, ಒಂದಲ್ಲ ಒಂದು ದಿನ ನಾವು ತಗಲಾಕೊಳ್ತೀವಿ ಅನ್ನುವಂಥ ರೀತಿಯಲ್ಲಿ. ಯಾಕಂದ್ರೆ ಈಗ ಚಿನ್ನಯ್ಯನ ಪ್ರಕರಣ ತನಿಖೆ ಆಗ್ತಾ ಇದೆ, ಆ ಬುರುಡೆಯ ಸತ್ಯಾಸತ್ಯತೆ ಏನು ಅನ್ನೋದನ್ನ ಕೂಡ ತನಿಖೆ ಮಾಡ್ತಾ ಇದ್ದಾರೆ. ಆದ್ರೆ ಸುಜಾತಾ ಭಟ್ ಅವರಿಗೆ ಸಂಬಂಧಪಟ್ಟ ಹಾಗೆ ಇಂಥ ಒಂದು ಕಥೆಯನ್ನ ಹೆಣೆಯುವಂತ ಸಂದರ್ಭದಲ್ಲಿ, ಅಂದ್ರೆ 2 ವರ್ಷದ ಹಿಂದೆ ಈ ತರದ ಒಂದು ಆರೋಪವನ್ನ ಇವರು ಮಾಡಿದ್ರು. ಒಂದು ಯೂಟ್ಯೂಬ್ ಸಂದರ್ಶನದಲ್ಲಿ ಈ ಒಂದು ಆರೋಪವನ್ನ ಮಾಡಿದ್ದು, ಅಲ್ಲೇ ಇದು ಮುನ್ನೆಲೆ ಕೂಡ ಬಂದಿತ್ತು. ಸೊ ಹೋರಾಟಗಾರರ ವರ್ಷನ್ ಕೂಡ ಇದೆ. ಅವ್ರ ಈ ತರ ಆರೋಪವನ್ನ ಮುಂಚೆನೆ ಮಾಡಿದರೆ ಈಗ ಯಾಕೆ ನಮ್ಮ ಹೆಸರು ಹೇಳ್ತಾ ಇದ್ದಾರೆ ನಮ್ಗೆ ಗೊತ್ತಿಲ್ಲ ಅನ್ನುವಂಥ ರೀತಿಯಲ್ಲಿ. ಸ್ಟಿಲ್ ಅವರು ಈ ತರ ಒಂದು ಕಥೆಯನ್ನ ಕಟ್ಟುವಂತ ಸಂದರ್ಭದಲ್ಲಿ ಖಂಡಿತವಾಗಿ ಗೊತ್ತಾಗುತ್ತೆ ಇದು ನನ್ನ ಬುಡಕ್ಕೆ ಬರುತ್ತೆ ಅಥವಾ ಏನು ananya bhat ಏನಿದೆ ಇದಾರ ಇಲ್ವಾ ಅನ್ನುವಂಥ ಕ್ಲಾರಿಟಿ ಖಂಡಿತವಾಗ್ಲೂ ಸಿಗುತ್ತೆ ಅನ್ನುವಂಥದ್ದು ಅವ್ರಿಗೆ ಗೊತ್ತಾಗಬೇಕು. ಒಂದಲ್ಲ ಒಂದು ದಿನ ನಾನು ಸಿಕ್ಕಾಕಿಕೊಳ್ತೀನಿ ಅನ್ನುವಂಥದ್ದು ಕೂಡ ಅವರ ವಿಚಾರದಲ್ಲಿ ಇರಬಹುದೇನೋ, ಆದರೂ ಕೂಡ ಅವ್ರು ಯಾಕೆ ಈ ತರ ಮಾಡಿದ್ರು ಅನ್ನುವಂಥದ್ದು ಕೂಡ ಬಹಳ ಪ್ರಮುಖವಾಗಿರುವಂತಹ ವಿಚಾರ. ಇವರ ಹಿಂದೆ ಯಾರಾದರೂ ಇದಾರ ಅನ್ನುವಂಥದ್ರ ಕುರಿತಾಗಿ ಕೂಡ SIT ತನಿಖೆಯನ್ನ ಮಾಡಬೇಕಾಗಿದೆ. ಯಾಕಂದ್ರೆ ಇದೊಂದು ಪ್ರೊಪಗಂಡ ಅನ್ನುವಂಥ ರೀತಿಯ ವಿಚಾರಗಳು ಈಗ ಮುನ್ನೆಲೆಗೆ ಬರ್ತಾ ಇರುವಂತದನ್ನ ಗಮನಿಸಬಹುದು. ಟಾರ್ಗೆಟ್ ಧರ್ಮಸ್ಥಳ ಅನ್ನುವಂಥ ಆರೋಪವನ್ನ ಕೂಡ ಮಾಡ್ತಾ ಇದ್ದಾರೆ. ಹಾಗಾಗಿ ಸುಜಾತಾ ಭಟ್ ಒಬ್ಬರೇನ ಈ ತರ ಮಾಡೋದಕ್ಕೆ ಸಾಧ್ಯ ಆಗುತ್ತಾ, ಒಬ್ಬನ ಕೈಯಿಂದ ಈ ತರ ಮಾಡೋದಕ್ಕೆ ಸಾಧ್ಯ ಆಗುತ್ತೋ ಅನ್ನುವಂಥ ಪ್ರಶ್ನೆಗಳು ಕೂಡ ಮೂಡುತ್ತೆ.
ಯಾಕಂದ್ರೆ ಯಾವುದೇ ಒಂದು ಕ್ರೈಮ್ ಥ್ರಿಲ್ಲರ್ಗೂ ಕೂಡ ಈ ಕತೆ ಕಮ್ಮಿ ಇಲ್ಲ. ಇನ್ ಕೇಸ್ ಎಷ್ಟೇ ತಲೆ ಓಡಿಸಿದ್ರು ಕೂಡ ಇಂಥ ಒಂದು ಕಥೆಯನ್ನ ಹೆಣೆಯೋದಕ್ಕೆ ಸಾಧ್ಯ ಇಲ್ಲ. ಸ್ಟಿಲ್ sujatha bhat ಅವರು ಯಾಕೆ ಈ ತರ ಮಾಡಿದ್ರು, ಇವ್ರ ಹಿಂದೆ ಇರುವಂತಹ ಪ್ರೇರಣೆ ಏನು, ಆ ಶಕ್ತಿ ಯಾರು, ಯಾರು ಈ ತರ ಅವ್ರ ಕೈಯಿಂದ ಮಾಡಿಸಿದ್ರು ಅನ್ನುವಂಥ ಅನುಮಾನ ಕೂಡ SIT ಕೈ ಅಲ್ಲಿ ಇದೆ. ಹಾಗಾಗಿ sujatha bhat ಅವರನ್ನ ಅವರ ವಿರುದ್ಧ ಗಂಭೀರ ಸೆಕ್ಷನ್ಗಳನ್ನ ಹಾಕಿ ಅವರ ವಿರುದ್ಧ ಕ್ರಮವನ್ನ ಕೈಗೊಳ್ಳುವಂತ ಸಾಧ್ಯತೆಗಳು ಕೂಡ ಇದೆ. ಯಾಕಂದ್ರೆ ಇದೆಲ್ಲವೂ ಕೂಡ ಫೋರ್ಜರಿ ಅಡಿಯಲ್ಲಿ ಬರುವಂತದ್ದು. ಅನಾಮಿಕ ಅಂದ್ರೆ ಚಿನ್ನಯ್ಯನ ವಿರುದ್ಧ ಈಗಾಗಲೇ ಸೆಕ್ಷನ್ 336 ಅನ್ನ ಹಾಕಿದ್ದಾರೆ. ಸೊ ಅದು ಪ್ರಮುಖವಾಗಿ ಗರಿಷ್ಠ 7 ವರ್ಷದ ಒಂದು ಶಿಕ್ಷೆ. ಹಾಗಾಗಿ ಅದರಲ್ಲಿ ಆತನನ್ನ ವಶಕ್ಕೆ ಪಡೆದುಕೊಂಡಿರುವುದು. ಹಾಗಾಗಿ ಇವರ ವಿರುದ್ಧವೂ ಕೂಡ ಇದೇ ಸೆಕ್ಷನ್ಗಳನ್ನ ಹಾಕುವಂತ ಸಾಧ್ಯತೆಗಳು ಕೂಡ ಇದೆ. ಹಾಗಾಗಿ SIT ಅಧಿಕಾರಿಗಳು ಮುಂದೆ ಏನ್ ಮಾಡ್ತಾರೆ ಅನ್ನುವಂಥದ್ದೇ ಬಹಳ ಕುತೂಹಲ. ಮತ್ತು ಈ ಪ್ರಕರಣದಿಂದ ಅದನ್ನ ಚಿನ್ನಯ್ಯನ ಪ್ರಕರಣಕ್ಕೆ ಲಿಂಕ್ ಮಾಡುವ ಸಾಧ್ಯತೆಗಳು ಕೂಡ ಇದೆ. ಎರಡೂ ಪ್ರಕರಣಗಳ ಹೇಳಿಕೆಗಳು ಏನು, ಈಗ ಆರೋಪಿಗಳ ಹೇಳಿಕೆಗಳು ಏನಿದೆ, ಇದರ ಆಧಾರದಲ್ಲಿ ಮುಂದಿನ ದಿನಗಳಲ್ಲಿ ಸೂತ್ರಧಾರಿಗಳು ಪ್ರಮುಖವಾಗಿ ಮಹೇಶ್ವರಿ ತಿಮರೋಡಿ, ಗಿರೀಶ್ ಮಟ್ಟಣ್ಣನವರ್, ಜಯಂತ್ ಟಿ ಅವರಿಗೆ ಏನಾದರೂ ಕಾನೂನು ಸಂಕಷ್ಟ ಎದುರಾಗುತ್ತಾ ಅನ್ನುವಂಥದ್ದನ್ನ ಕಾದ್ ನೋಡಬೇಕಾಗಿದೆ. ಯಾಕಂದ್ರೆ ಇವರ ಹೇಳಿಕೆ ಒಂದೊಂದು ಕ್ಷಣದಲ್ಲಿ ಬದಲಾಗ್ತಾ ಇರುವಂತದ್ದನ್ನ ಕೂಡ ಗಮನಿಸಬಹುದು. ಹಾಗಾಗಿ ಇವರ ಹೇಳಿಕೆ ಆಧಾರದಲ್ಲಿ SIT ಖಂಡಿತವಾಗ್ಲೂ ಯಾವುದೇ ಒಂದು ದಿಟ್ಟ ನಿರ್ಧಾರವನ್ನು ತೆಗೆದುಕೊಳ್ಳುವಂತ ಸಾಧ್ಯತೆಗಳು ಇಲ್ಲ. ಪೂರಕವಾದ ಸಾಕ್ಷಿಗಳು ಲಭಿಸಿದ ಬೆನ್ನಲ್ಲೇ SIT ಈ ತರದೊಂದು ಕಾರ್ಯಾಚರಣೆ ಮಾಡುವ ಸಾಧ್ಯತೆ ಇದೆ. ಸೊ ಇವರದ ವಿಚಾರಣೆ ಮುಗಿದ ಬಳಿಕ ಇವರನ್ನ ವಶಕ್ಕೆ ಪಡೆದು ಬೇರೆ ದಾಖಲೆಗಳನ್ನ ಎಲ್ಲವನ್ನ ಕೂಡ ಪಡೆದ ಬಳಿಕ ಮುಂದಿನ ದಿನಗಳಲ್ಲಿ ಸೂತ್ರಧಾರಿಗಳು ಅಂತ ಇವರು ಏನ್ ಆರೋಪ ಮಾಡಿದಾರೋ ಅವರಿಗೆ ವಿಚಾರಣೆಗೆ ಹಾಜರಾಗುವಂತೆ ನೋಟಿಸ್ ನೀಡುವಂತ ಸಾಧ್ಯತೆಗಳು ಕೂಡ ಇದೆ. ಪ್ರಭು.
ಆದಿತ್ಯ, ಈಗ ಮಾಸ್ಕ್ ಮ್ಯಾನ್ ನೋಡಿದ್ವಿ, ಚಿನ್ನಯ್ಯ ಆರಂಭದಲ್ಲೇ ಆತನ ಜೊತೆಗೆ ವಕೀಲರು ಹೋಗೋದು ಬರೋದು, ಆತನಿಗೆ ಆಶ್ರಯ ಕೊಟ್ಟವ್ರೇನು, ಊಟ ಹಾಕದವ್ರೇನು, ಆದ್ರೆ ಆತನನ್ನ ಕಸ್ಟಡಿಗೆ ಪಡೆದ ಮೇಲೆ ಯಾರೂ ಇಲ್ಲ ಅವನ ಜೊತೆಗೆ, ಅವನು ಏಕಾಂಗಿ ಆಗ್ಬಿಟ್ಟ.
ಆದಿತ್ಯ, ಈಗ ಮಾಸ್ಕ್ ಮ್ಯಾನ್ ನೋಡಿದ್ವಿ ಚಿನ್ನಯ್ಯ ಆರಂಭದಲ್ಲಿ ಆತನ ಜೊತೆಗೆ ವಕೀಲರು ಹೋಗೋದು ಬರೋದು, ಆತನಿಗೆ ಆಶ್ರಯ ಕೊಟ್ಟವ್ರೇನು, ಊಟ ಹಾಕದವ್ರೇನು, ಆದ್ರೆ ಆತನನ್ನ ಕಸ್ಟಡಿಗೆ ಪಡೆದ ಮೇಲೆ ಯಾರು ಇಲ್ಲ, ಅವನು ಏಕಾಂಗಿ ಆಗ್ಬಿಟ್ಟ.
ಹಾಗೇನೆ sujatha bhat ಅವರು ನೋಡ್ತಾ ಇದೀವಿ ಕಳೆದ 4-5 ದಿನಗಳಿಂದ, ಬೆಂಗಳೂರಲ್ಲಿದ್ದಾಗಲೂ ಅಷ್ಟೇ ಯಾರು ಇಲ್ಲ ಏಕಾಂಗಿ, ಅಲ್ಲಿ ಬಂದಾಗಲೂ ಅಷ್ಟೇ ಅವರ ಜೊತೆಗಿದ್ದಂಥ ವಕೀಲರು ಕೂಡ ಕಣ್ಮರೆಯಾಗಿದ್ದಾರೆ, ಅವ್ರ ಜೊತೆಗೆ ಹಿಂದೆ ಸ್ಕ್ರಿಪ್ಟ್ ಬರೆದು ಕೊಟ್ಟಂಥವ್ರು ಕೂಡ ಕಾಣೆಯಾಗಿದ್ದಾರೆ.
ಹಾಗೇನೆ sujatha bhat ಅವ್ರು ನೋಡ್ತಾ ಇದೀವಿ ಕಳೆದ 4-5 ದಿನಗಳಿಂದ ಬೆಂಗಳೂರಲ್ಲಿದ್ದಾಗಲೂ ಅಷ್ಟೇ ಯಾರು ಇಲ್ಲ ಏಕಾಂಗಿ, ಅಲ್ಲಿ
ಹಾಗಾಗಿನೇ ಈಗ ಏಕಾಂಗಿ ಹೋರಾಟ ಮಾಡಬೇಕಾ ಅಂತ ಈಗ ಆರೋಪವನ್ನ ಅಥವಾ ಸುಳ್ಳು ಅಪಪ್ರಚಾರವನ್ನ ಮಾಡುವಂಥವ್ರು, ಅಂದ್ರೆ ಯಾರು ಜೊತೆಗಿರೋದಿಲ್ಲ ಕೊನೆಗೆ ಅನ್ನುವಂಥ ಸಂದೇಶಗಳು ಹೋಗ್ತಿದ್ಯಾ ಅಂತ ಇಲ್ಲಿ?
ಸಂದೇಶಗಳು ಹೋಗ್ತಿದ್ಯಾ ಅಂತ ಹೇಳಿ.
ಪ್ರಭು, ಹೌದು. ಯಾಕಂದ್ರೆ ಮೊನ್ನೆ ದಿವಸ ಅವರು ಯಾವಾಗ ಕೋರ್ಟ್ ಅಂದ್ರೆ ಇಲ್ಲಿ SIT ಕಚೇರಿಗೆ ಯಾವಾಗ ಹಾಜರಾದರು ಆ ಸಂದರ್ಭ ಇಬ್ಬರು ವಕೀಲರು ಬಂದಿದ್ರು. ಬಳಿಕ ಅವ್ರು ಎಲ್ಲಿ ಹೋದ್ರು ಗೊತ್ತಿಲ್ಲ. ನಿನ್ನೆ ಕೂಡ ನಾವು ಅವರನ್ನ ಏನು ಅವರ ಒಂದು ಪ್ರತಿಕ್ರಿಯೆಯನ್ನ ಪಡೆಯೋದಕ್ಕೆ ಹೋದಂತ ಸಂದರ್ಭದಲ್ಲೂ ಕೂಡ ಬಹಳ ಆಕ್ರೋಶದಲ್ಲಿದ್ದರು, ಬಹಳ ಫ್ರಸ್ಟ್ರೇಷನ್ ಅಲ್ಲಿ ಇದ್ರು. ಮತ್ತು ಅವರ ಜೊತೆಗೆ ಯಾರೇ ವಕೀಲರು ಕೂಡ ಇರಲಿಲ್ಲ. ನಿನ್ನೆ ಒಂದು ರಿಕ್ಷಾ ಕವರ್ ಮಾಡ್ಕೊಂಡು ಅದರಲ್ಲಿ ಅವರು ಓಡಾಟವನ್ನ ಮಾಡಿದ್ರು. ಇವತ್ತು ಕೂಡ ಅದೇ ರಿಕ್ಷಾ ಅವರನ್ನ ಕರೆದುಕೊಂಡು ಬಂದು ಇಲ್ಲಿ ಬಿಟ್ಟು ಹೋಗಿದೆ. ಸೊ ಇವತ್ತು ಅವರು ಏಕಾಂಗಿ ಆಗಿದ್ದಾರೆ ಅನ್ನುವಂಥದ್ದನ್ನು ಬಹಳ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಈ ಹಿಂದೆ ಇದ್ದಂಥ ಬ್ಯಾಕ್ ಸಪೋರ್ಟ್ ಈಗ ಇಲ್ಲ. ಅವರಿಗೊಂದು ಪ್ರತ್ಯೇಕವಾಗಿ ವಕೀಲರ ನಿಯೋಜನೆ ಕೂಡ ಆಗಿತ್ತು. ಸೊ ಅದು sujatha bhat ಅವರೇ ಮಾಡಿದ್ರ, ಸೊ ಇವರು ಹೇಳಿದ ಮಾದರಿಯಲ್ಲಿ ಸೂತ್ರಧಾರಿಗಳು ಅಥವಾ ಅವ್ರ ಹಿಂದಿನ ಒಂದು ಟೀಮ್ ಏನಿದೆ ಅವರು ಮಾಡಿಕೊಟ್ಟಿದ್ರ. ಸೊ ಇದು ಕೂಡ ಅನುಮಾನ. ಯಾಕಂದ್ರೆ ಮಂಜುನಾಥ್ ಅವರು ಏನು sujatha bhat ಪರವಾಗಿರುವಂತಹ ವಕೀಲರು ಈಗ ಎಲ್ಲೂ ಕಾಣಿಸ್ಕೊಳ್ತಾ ಇಲ್ಲ.
ಯಾವುದೇ ರೀತಿಯ ಒಂದು ಕ್ಲಾರಿಟಿಯನ್ನು ಅವರು ಈವರೆಗೂ ಕೊಟ್ಟಿಲ್ಲ. ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಅವರು ಇನ್ನೂ ಈ ಪ್ರಕರಣದಲ್ಲಿ ಇದಾರಾ ಇಲ್ವಾ ಅನ್ನುವಂಥದ್ರ ಬಗ್ಗೆ ಯಾವುದೇ ರೀತಿಯ ಅಫಿಷಿಯಲ್ ಕ್ಲಾರಿಟಿಯನ್ನ ಕೊಟ್ಟಿಲ್ಲ. ಸ್ಟಿಲ್ ಅವರು ಈ ಪ್ರಕರಣದಲ್ಲಿ ಇಲ್ಲ, ಅವರು ಇದರಲ್ಲಿ ಇನ್ವಾಲ್ವ್ ಆಗ್ತಾ ಇಲ್ಲ. ಡೇ 1 ಇಂದ ಕೂಡ ಕೇವಲ sujatha bhat ಪರವಾಗಿ ಮಾತ್ರ ಅಲ್ಲ, ಚಿನ್ನಯ್ಯನ ಬುರುಡೆ ಶೋಧದ ಸಂದರ್ಭದಲ್ಲೂ ಕೂಡ ಬಹಳ ಮಹತ್ವದ ಪ್ರಕಟಣೆಗಳನ್ನೆಲ್ಲ ಅವರು ಹೊರಡಿಸ್ತಾ ಇದ್ರು. SITಗೆ ಈ ತರ ಅಲ್ಲ ಈ ತರ ಅಂತ ಗೈಡ್ಲೈನ್ಸ್ ಅನ್ನ, ಮಾರ್ಗದರ್ಶನವನ್ನ ಕೂಡ ಬಹಳ ಚೆನ್ನಾಗಿ ಕೊಡ್ತಾ ಇದ್ರು. ಹೆಲ್ಪ್ ಲೈನ್ ಮಾಡಬೇಕು, ಆ ಬಳಿಕ GPR ಅನ್ನ ತರಿಸ್ಕೊಳ್ಳಿ, ಎರಡೆರಡು ID card ಸಿಕ್ಕಿದೆ, ಅಲ್ಲಿ ಇಷ್ಟಿಷ್ಟು ಮೂಳೆ ಇದೆ, ಆತ ಇಷ್ಟಿಷ್ಟು ಹೆಣಗಳನ್ನ ಹೂತು ಹಾಕಿದ್ದಾನೆ. ಬಹಳ ಗಂಭೀರವಾದ ಮತ್ತು ಸ್ಫೋಟಕ ಮಾಹಿತಿಗಳನ್ನು ತಮ್ಮ ಪ್ರಕಟಣೆಯ ಮೂಲಕ ಅವರು ಹಂಚಿಕೊಳ್ತಾ ಇದ್ರು. ಪಾಯಿಂಟ್ ನಂಬರ್ 6ರಲ್ಲಿ ಯಾವಾಗ ಅಸ್ಥಿಪಂಜರ ಪತ್ತೆ ಆಗುತ್ತೋ ಆಗ ಸತ್ಯಮೇವ ಜಯತೆ ಅಂತ ಕೂಡ ಒಂದು ಪ್ರಕಟಣೆಯನ್ನ ಹೊರಡಿಸಿದ್ರು. ಆದ್ರೆ ಇದೇ ಮಂಜುನಾಥ್ ಈಗ ಎಲ್ಲೂ ಕೂಡ ಕಾಣಿಸ್ತಾ ಇಲ್ಲ, ಎಲ್ಲೂ ಕೂಡ ಅವರು ಇದ್ರ ಬಗ್ಗೆ ಇನ್ವಾಲ್ವ್ ಆಗ್ತಾ ಇಲ್ಲ. ಕಡೆಯದಾಗಿ ಅವರು sujatha bhat ಜೊತೆಗೆ ಕಂಡಿದ್ದು ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಈ ananya bhat ಫೋಟೋ ರಿವೀಲ್ ಮಾಡುವಂತ ಸಂದರ್ಭದಲ್ಲಿ ಒಟ್ಟಿಗೆ ಒಂದು ಸಂದರ್ಶನದ ಮಾದರಿಯಲ್ಲಿ ಆ ಫೋಟೋವನ್ನ ರಿವೀಲ್ ಮಾಡಿರ್ತಾರೆ. ಆ ಬಳಿಕ ಮಂಜುನಾಥ್ ಎಲ್ಲಿ ಹೋದ್ರು ಅನ್ನೋದು ಯಾರಿಗೂ ಕೂಡ ಗೊತ್ತಿಲ್ಲ. ಅವರು ಈ ಪ್ರಕರಣದಲ್ಲಿ ಇದಾರಾ, ಈಗ ಸ್ಟ್ಯಾಂಡ್ ಇದೆಯಾ ಅವ್ರದ್ದು ಇಲ್ವಾ ಅನ್ನುವಂಥದ್ದು ಕೂಡ ಗೊತ್ತಿಲ್ಲ, ಏನ್ ಸ್ಟ್ಯಾಂಡ್ ಅವ್ರದ್ದು ಅಂತ ಗೊತ್ತಿಲ್ಲ. ಹಾಗಾಗಿ ಈಗ sujatha bhat ಖಂಡಿತವಾಗಿ ಒಬ್ಬಂಟಿ ಆಗಿದ್ದಾರೆ. ಇದೇ ಅಳಲನ್ನ, ಇದೇ ನೋವನ್ನ, ಇದೇ ದುಃಖವನ್ನ ಈಗ ಅಧಿಕಾರಿಗಳ ಮುಂದೆ ಕೂಡ ಅವರಿಗೆ ಮೂರು ದಿನದ ವಿಚಾರಣೆಯಲ್ಲೂ ಕೂಡ ಹೊರ ಹಾಕಿದ್ದಾರೆ. ಅಧಿಕಾರಿಗಳಿಗೆ ಒಂದು ಕಡೆಯಿಂದ ತನಿಖೆ ಮಾಡಬೇಕು, ಇನ್ನೊಂದು ಕಡೆಯಿಂದ ಸಮರ್ಪಕವಾಗಿರುವಂತಹ ಉತ್ತರವನ್ನ ಪಡಿಬೇಕು. ಅದಕ್ಕಿಂತ ದೊಡ್ಡ ಸವಾಲು ಏನು ಅಂದ್ರೆ sujatha bhat ಅವರನ್ನ ಸಮಾಧಾನ ಪಡಿಸೋದು. ಎಲ್ಲಾ ಪ್ರಶ್ನೆಗಳಿಗೂ ಕೂಡ ಅವರದ್ದು ಕಣ್ಣೀರಿನ ಉತ್ತರ ಬಿಟ್ರೆ ಅದಕ್ಕಿಂತ ಹೆಚ್ಚಿನವಾಗಿ ಏನು ಮಾಹಿತಿಯನ್ನು ಅವರು ಕೊಡ್ತಾ ಇರಲಿಲ್ಲ. ಬಹುಶಃ ಆ ಕಾರಣಕ್ಕೋಸ್ಕರನೇ ಈ ವಿಚಾರಣೆ ಬಹಳ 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 ವಿಳಂಬವಾಗ್ತಾ ಬಂತು. ಯಾಕಂದ್ರೆ ತುಂಬಾ ವಯಸ್ಸಾಗಿದೆ ಅವರಿಗೆ, ಆರೋಗ್ಯದ ಸಮಸ್ಯೆಗಳು ಕೂಡ ಇರುವಂತ ಸಾಧ್ಯತೆ ಇದೆ. ಹೆಚ್ಚಿನ ಪ್ರೆಷರ್ ತೆಗೆದುಕೊಂಡಂತ ಸಂದರ್ಭದಲ್ಲೂ ಕೂಡ ಸಮಸ್ಯೆ ಎದುರಾಗುತ್ತೆ. ಆ ನಿಟ್ಟಿನಲ್ಲಿ SIT ಕೂಡ ಅವರಿಗೆ ಬ್ರೇಕ್ ಕೊಟ್ಟು ಕೊಟ್ಟು ಬಳಿಕ ಇವತ್ತು ದಾಖಲೆಗಳನ್ನ ನೀಡಿ ಮಾತಾಡಿ, ನಿಮ್ಮ ಆರೋಪ ಪ್ರತ್ಯಾರೋಪ ಅಥವಾ ಅದರ ಹಿಂದಿನ ವಿಚಾರಗಳು ಏನೇ ಇದ್ರೂ ಕೂಡ ಅದಕ್ಕೆ ದಾಖಲೆಗಳನ್ನ ನೀಡಿ, ಕುಟುಂಬಸ್ಥರ ಮಾಹಿತಿ ನೀಡಿ, ಇದೆಲ್ಲವನ್ನ ಕೂಡ ಕೇಳುವಂತ ಸಂದರ್ಭದಲ್ಲಿ ಅವರು ವಿಫಲರಾಗಿದ್ದಾರೆ. ಯಾವುದೇ ದಾಖಲೆಗಳನ್ನ ನೀಡೋದಕ್ಕೆ ಮುಂದಾಗಿಲ್ಲ.
ಓಕೆ.
ಹಾಗಾಗಿ SI.